ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಂದು ಕೆಲವೊಂದು ಕಮೆಂಟ್ಸ್ ಅದಾವು, ಒಂದು ಮೂರ್ನಾಲ್ಕು ಕಮೆಂಟ್ಸ್ ಅದಾವು. ಹಾಗಾಗಿ ನಾನು ಸಪ್ರೇಟ್ ವಿಡಿಯೋ ಮಾಡಿ ಹೇಳ್ತೀನಿ. ಗುಡ್ ಮಾರ್ನಿಂಗ್ ಹೇಳ್ರಿ ಅಂತ ಕಮೆಂಟ್ ಮಾಡ್ಯಾರ. ನನಗೆ ನಾನು ಯಾವಾಗ ವಿಡಿಯೋ ಮಾಡ್ತೀನಿ ಏನು ಅಂತ ಕರೆಕ್ಟ್ ಇದು ಆಗಿರಲ್ಲ. ಒಂದು ನಾಲ್ಕೈದು ಅದಾವು ಕಮೆಂಟ್ಸು. ಹಾಗಾಗಿ ನಾನು ಯಾವಾಗ ವಿಡಿಯೋ ಮಾಡ್ತಿರ್ತೀನಿ ಅವಾಗ, ಯಾಕಂದ್ರೆ ನನ್ಗೆ ಕೆಲವೊಂದು ಟೈಮ್ ಏನಾದರೂ ನನಗೂ ಕೆಲಸ ಇರ್ತಾವೆ, ಬಿಸಿ ಇರ್ತೀನಿ. ಹಾಗಾಗಿ ನಾನು ಈಗ ಮಾಡತ್ತೀನಿ. ಇವಾಗ ಬೇಕಾದ್ರೆ ಗುಡ್ ಆಫ್ಟರ್ನೂನ್ ಹೇಳ್ತೀನಿ ನಾನು ನಿಮಗೆ. ಅಬ್ದುಲ್ ಹುಸೇನ್ ದೊಡ್ಮನಿ ಅನ್ನೋರು ನನಗೆ ಕಮೆಂಟ್ ಮಾಡಿದ್ದಾರೆ. ನಾನು ಆಶಾ ದೊಡ್ಮನಿ ಬ್ಯಾಡ್ಗಿಯಿಂದ. ಇವತ್ತು ನನ್ನ ಮಗನ ಅಬ್ದುಲ್ ಹುಸೇನ್ ಅವ್ರದ್ದು ಬರ್ತ್ಡೇ ಇದೆ, ವಿಶ್ ಮಾಡ್ರಿ ಅಂತ ಕಮೆಂಟ್ ಮಾಡಿದ್ದಾರೆ. ಆಶಾ ದೊಡ್ಮನಿ ಅವರೇ, ನಿಮ್ ನಿಮ್ಮ ಮಗ ಅಬ್ದುಲ್ ಹುಸೇನ್ ಅವರಿಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಅನ್ಕೊಂಡಿರೋ ಎಲ್ಲ ಕಾರ್ಯಗಳು ನೆರವೇರ್ಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಸಮಾಸುದ್ದೀನ್ ಅನ್ನೋರು ನನಗೆ ಕಮೆಂಟ್ ಮಾಡಿದ್ದಾರೆ, ಗುಡ್ ಮಾರ್ನಿಂಗ್ ಹೇಳಿ ಶಿಲ್ಪ ಅಂತ ಕಮೆಂಟ್ ಮಾಡಿದ್ದಾರೆ. ಇವಾಗ ನಾನು ವಿಡಿಯೋ ಮಾಡೋದು ಲೇಟ್ ಆಗಿರೋದ್ರಿಂದ ಗುಡ್ ಆಫ್ಟರ್ನೂನ್ ಹೇಳ್ತೀನಿ ನಿಮ್ಗೆಲ್ರಿಗೂ. ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮಗೆ ಗುಡ್ ಆಫ್ಟರ್ನೂನ್ ಸಮಾಸುದ್ದೀನ್ ಅವರೇ. ಹಾಗೆ ವೀಣಾ ಗಂಟಿಮಠ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಹಾಯ್ ಶಿಲ್ಪ ಅವರೇ, ನನಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದೆ, ಯಾಕೆ ನೀವು ಓದಿಲ್ಲ ಅಂತ. ನಾನು ಮೇ ಬಿ ನಾನು ಬೇಕಂತ ಓದಿಲ್ಲ ಅಂತ ಅಲ್ಲ, ನಾನು ವಿಶ್ ಮಾಡಿಲ್ಲ ಅಂತನೂ ಅಲ್ಲ, ಮೇ ಬಿ ನಾನು ನೋಡಿಲ್ಲ ಅನ್ಸುತ್ತೆ ನಿಮ್ಮ ಏನು ಕಮೆಂಟ್ನ, ಹಾಗಾಗಿ ಮಿಸ್ಟೇಕ್ ಇರ್ಬೇಕು. ನಾನು ಬೇಕಂತಿಲ್ಲ ಅಂತೂ ಬಿಡೋದಿಲ್ಲ. ಇವಾಗ ಅದನ್ನೇ ನೋಡಿ ನಾನು ನಿಮಗೆ ವಿಶ್ ಮಾಡ್ತಾ ಇದ್ದೀನಿ. ವೀಣಾ ಅವರೇ, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಸಹ ಹಾಯ್, ಗುಡ್ ಆಫ್ಟರ್ನೂನ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಆಮೇಲೆ Pavitra R Pavitra sorry Pavitra K V ಅವರು ಯೂಸರ್ I D ಬಂದ್ಬಿಟ್ಟು ಹಾಗೆ ಇದೆ. I am ಪವಿತ್ರ, ನನ್ನ ಹಸ್ಬೆಂಡ್ಗೆ ಹಾಯ್ ಅಂತ ಹೇಳ್ರಿ, ಪುನೋಹರ್ ಅಂತ ಇದೆ ಅಂತ ನೇಮ್ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಪವಿತ್ರ ಅವರೇ, ನಿಮ್ಮ ಹಸ್ಬೆಂಡ್ ಪುನೂರ್ ಅವರಿಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತೆ ಗುಡ್ ಆಫ್ಟರ್ನೂನ್. ನಾನು ಕರೆಕ್ಟ್ ಓದಿದ್ದೀನೋ ಇಲ್ವೋ ಗೊತ್ತಿಲ್ಲ, ಸ್ಪೆಲ್ಲಿಂಗ್ ಹಾಗೆ ಇದೆ, ನಾನು ಅದೇ ರೀತಿ ಓದಿದ್ದೀನಿ, ತಪ್ಪಾದ್ರೆ ಸಾರಿ. ಆಮೇಲೆ ರತ್ನ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ನನ್ನ ಹಸ್ಬೆಂಡ್ಗೆ ಗುಡ್ ಮಾರ್ನಿಂಗ್ ಹೇಳಿ ಅಂತ. ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ರತ್ನ ಅವರೇ, ನಿಮಗೆ, ನಿಮ್ಮ ಹಸ್ಬೆಂಡ್ಗೆ ಇಬ್ರಿಗೂ ಸಹ ಗುಡ್ ಆಫ್ಟರ್ನೂನ್ ಹೇಳ್ತೀನಿ. ಇವಾಗ ಅದೇ ಆಗಿರೋ ಟೈಮು. ಗುಡ್ ಆಫ್ಟರ್ನೂನ್, ಒಳ್ಳೇದಾಗ್ಲಿ ನಿಮ್ಮ ಫ್ಯಾಮಿಲಿಗೂ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಇನ್ನೊಂದು, ನಾನು ಜಾಸ್ತಿ ಕಮೆಂಟ್ಸ್ ಇದ್ರೆ ಅಷ್ಟೇ ಸಪ್ರೇಟ್ ವಿಡಿಯೋ ಮಾಡಿರ್ತೀನಿ. ಇಲ್ಲ ಅಂದ್ರೆ ನಾನು ವಿಡಿಯೋ ಎಂಡಲ್ಲಿ ಇಲ್ಲ ಮಿಡ್ಲಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳಿರ್ತೀನಿ. ಅದನ್ನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಸ್ಕಿಪ್ ಮಾಡಿ ಅಕಸ್ಮಾತ್ ನೋಡಿದ್ರೆ ನಾನು ವಿಶ್ ಮಾಡಿರೋದು ನಿಮಗೆ ಗೊತ್ತಾಗಲ್ಲ. ಅವಾಗ ನೀವೇನಂತೀರಾ, ನಾನು ವಿಶ್ ಮಾಡಿಲ್ಲ ಹಾಗೆ ಹೀಗೆ ಅಂತ ಹೇಳ್ತೀರಾ. ಸೊ ಸ್ಕಿಪ್ ಮಾಡ್ದೇನೆ ನೋಡಿ. ನಾನು ಹೇಳಿದ್ರು ಆ ವಿಡಿಯೋದಲ್ಲಿ ಹೇಳಿರ್ಬೋದು, ಇಲ್ಲ ಅಂದ್ರೆ ನಾನು ಹೇಳಿರಲ್ಲ. ಕೆಲವೊಂದು ಜಾಸ್ತಿ ಕಮೆಂಟ್ಸ್ ಇದ್ರೆ ಅದ್ರಲ್ಲಿ ನಾನು ಹೇಳಿರಲ್ಲ. ಬಟ್ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ ಗೊತ್ತಾಗುತ್ತೆ. ಕಮೆಂಟ್ಸ್ನ ಕೆಲವೊಂದ್ ಸರ್ತಿ ನಾನು ಓದಿಲ್ಲ ಅಂತ ಬೇಕಂತಾನೆ ನಾನು ಯಾರಿಗೂ ಬಿಟ್ಟಿರಲ್ಲ. ಸೊ ಏನೋ ಮರ್ತು ಅಕಸ್ಮಾತ್ ಓದಿಲ್ಲ ನೋಡಿಲ್ಲ ಅಂದ್ರೆ ಅಷ್ಟೇ ಇದಾಗಿರುತ್ತೆ. ಸೊ ನಾನ್ ಯಾವಾಗ್ಲೂ ವಿಡಿಯೋ ಮಾಡೋದು ಅದನ್ನ ಕೆಲವೊಂದ್ ಬರ್ದ್ ಇಟ್ಕೊಂಡಿರ್ತೀನಿ. ಆಮೇಲೆ ನಾನ್ ವಿಡಿಯೋ ಮಾಡಿದ್ಮೇಲೆ ನೀವು ಮೆಸೇಜ್ ಸಾರಿ ಕಮೆಂಟ್ ಮಾಡಿದಾಗ ಅವಾಗ ನಾನು ಅದನ್ನ ಅದರಲ್ಲಿ ಆ್ಯಡ್ ಮಾಡಿರಲ್ಲ. ಹಾಗಾಗಿ ನಿಮ್ಗೆ ಏನ್ ಅನ್ಸುತ್ತೆ, ಒಂದೊಂದ್ಸಾರಿ ನನ್ನ ಕಮೆಂಟ್ನ ನೀವು ಓದಿಲ್ಲ ಅಂತ ನಿಮಗ್ ಅನಿಸ್ಬೋದು. ನಾನು ಆಲ್ರೆಡಿ ಒಂದೊಂದ್ಸರಿ ವಿಡಿಯೋ ಮಾಡಿರ್ತೀನಿ. ಅದಾದ್ಮೇಲೆ ನಾನು ಡೌನ್ಲೋಡ್ ಮಾಡ್ಬಿಟ್ರೆ ಅದನ್ನ ವಿಡಿಯೋ ಮಾಡಿ ಎಡಿಟ್ ಮಾಡಿ ಅದನ್ನ ಡೌನ್ಲೋಡ್ ಮಾಡೋದ್ರೊಳಗಡೆ ನೀವು ಆಮೇಲೆ ಅದನ್ನ ಕಮೆಂಟ್ ನೀವು ಹಾಕಿರ್ತೀರಾ ಹಿಂಗೆ ಹಾಯ್ ಹೇಳಿ ಅಂದಾಗ ನನಗೆ ಅದ್ರಲ್ಲಿ ಆ್ಯಡ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಬಿಟ್ಟಿರ್ತೀನಿ. ಸೊ ಅದನ್ನ ಮತ್ತೆ ಮುಂದೆ ಕೆಲವೊಂದು ವಿಡಿಯೋದಲ್ಲಿ ಸಪ್ರೇಟ್ ಆಗಿ ಒಂದೇ ಇದು ಇತ್ತಂದ್ರೆ ಅದನ್ನ ವಿಡಿಯೋ ಎಂಡಲ್ಲಿ ಇಲ್ಲ ಮಿಡ್ಲಲ್ಲಿ ಹೇಳ್ತೀನಿ. ಸೊ ಹಂಗಾಗಿ ಯಾರು ತಪ್ಪು ತಿಳ್ಕೊಬೇಡಿ, ಯಾಕಂದ್ರೆ ಸಿಚುವೇಶನ್ ಈ ರೀತಿ ಇರುತ್ತೆ, ಅದಕ್ಕೆ ನಿಮ್ಗೂ ಸಹ ಗೊತ್ತಾಗ್ಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. Thank you.